ಹುಡುಗಿರನ್ನ ವಾಟ್ಸಪ್ ಮಾಡೋದು, ಹುಡುಗಿರು ಮತ್ತು ಆಂಟಿರು, ವಯಸ್ಸಾದ ಮಹಿಳೆಯರು ಎಲ್ಲರನ್ನೂ ವೀಡಿಯೋ ಮಾಡಿ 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 ಕಳಿಸೋದು.
ವಿಡಿಯೋ ಮಾಡಿ ಮಾಡಿ ಕಳಿಸೋದು ಅಂತ ಹೇಳ್ತಿದ್ರಲ್ಲ, ಈತ ಆ ಹೆಣ್ಮಕ್ಳದ ವಿಡಿಯೋ ಮಾಡಿರ್ತಕ್ಕಂಥದ್ದು ಆ ಹೆಣ್ಮಕ್ಳಿಗೆ ವಿಚಾರ ಗೊತ್ತಿದೆಯಾ ಹೇಗೆ?
ಅವ್ರಿಗೆ ಗೊತ್ತಿಲ್ಲ ಸರ್, ಯಾರಿಗೂ ಗೊತ್ತಿಲ್ಲ. ಇವನು ವೀಡಿಯೋ ಮಾಡೋದಲ್ಲಿ, ಕಾಲ್ ರೆಕಾರ್ಡ್ ಮಾಡ್ಕೊಳ್ಳೋದಲ್ಲಿ ಯಾರಿಗೂ ಗೊತ್ತಿಲ್ಲ ಸರ್. ಈಗ ಪ್ರಜ್ವಲ್ ರೇವಣ್ಣನ ಥರ ತೊಗೊಳ್ತೀನಿ ಅಂತಂದರೆ ಈ ಕೇಸು ಹಂಗೆ 1000 2000 ಗಂಟೆ ಬರ್ತದೆ. ಇವನ್ ಮೊಬೈಲ್ ಏನಾರು ಚೆಕ್ ಮಾಡಿದ್ರೆ
ಬೇರೆ ಹೆಣ್ಮಕ್ಳ ಖಾಸಗಿ ವಿಚಾರಗಳನ್ನ ನಿಮಗೆ ವಾಟ್ಸಪ್ ಗ್ರೂಪ್ ಮಾಡೋದು, ನೀವು ಸೇರಿದ ಬೇರೆ ಸ್ನೇಹಿತರಿಗೆಲ್ಲ ಕಳಿಸ್ತಾ ಇದ್ದಾರೆ ಹೇಗೆ?
ಅವನೇ ಕಳಿಸ್ಬಿಡೋದು, ಮರ್ತ್ಬಿಡೋದು, ಫೋನ್ ಮಾಡಿ ನಮಗೆ ಬೈಯೋದು.
ಏನಂತ
ನಾನು ನಿನಗೆ ಕಳಿಸಿದೆ, ನೀನು ಯಾಕೆ ಕಳಿಸಿದಿ, ನಿನ್ಗೆ ಹಂಗೆ ಮಾಡಿಸ್ತೀನಿ ಹಿಂಗೆ ಮಾಡಿಸ್ತೀನಿ, ಪೊಲೀಸರೆಲ್ಲ ನನಗೆ ಗೊತ್ತಿರೋರು, ನನಗೆ ಅವ್ರು ಗೊತ್ತು ಇವ್ರು ಗೊತ್ತು, ನಾನು ಹಂಗೆ ಮಾಡಿಸ್ತೀನಿ ಹಿಂಗೆ ಮಾಡಿಸ್ತೀನಿ ಅಂತ ಅಂದ್ಬಿಟ್ಟು ಮಾತಾಡ್ತಾನೆ.
ಕಂಪ್ಲೇಂಟಲ್ಲಿ ಏನೇನಂತ ಬರ್ದಿದ್ದೀರಾ ಸರ್ ನೀವು?
ಈ ಅಶ್ಲೀಲ ವೀಡಿಯೋಗಳು, ಅಶ್ಲೀಲ ಮೆಸೇಜ್ಗಳು ಇವೆಲ್ಲನೂ ನನಗೆ ಅಶ್ಲೀಲ ವಾಯ್ಸ್, ಇದು ವಾಯ್ಸ್ ಕಾಲ್ ರೆಕಾರ್ಡ್ಗಳು ಇವೆಲ್ಲನೂ ಕಳಿಸ್ತಾವನೆ. ನಾನು ಕಳ್ಸೋಂಗಿಲ್ಲ, ಕಾನೂನು ಕ್ರಮ ಜರುಗಿಸಿ ಅಂತ ಹೇಳಿದಾಗ ಮೇಡಮ್ ಅದೆಲ್ಲ ಬೇಡ, ತಿಳುವಳಿಕೆ ಸೂಕ್ತ ಕ್ರಮ ಇದು ಸುಂದ್ರಿ ಮೇಡಮ್ ಅಂತ ಅಂದ್ಬಿಟ್ಟು ಆಲನಹಳ್ಳಿಯವರು ನಾನು ಕಂಪ್ಲೇಂಟ್ ರಿಸೀವ್ ಮಾಡಿದ್ದು.
ಮೈಸೂರು ನಗರದ ಪೊಲೀಸ್ ಆಯುಕ್ತರು ಕೂಡ ಸೀಮಾ ಲಾಟ್ಕರ್ ಅವರು ಕೂಡ ಒಬ್ಬರು ಹೆಣ್ಮಗಳು, ಅವ್ರಿಗೆ ಏನು ಥರ ಮನವಿ ಮಾಡ್ಕೊಳ್ತೀರಾ ನೀವು?
ತಪ್ಪಲ್ಲಿ ಯಾವುದು ತಪ್ಪು ಮಾಡಿದ್ರು ಅದು ನನಗೆ ಕಾನೂನು ಪ್ರಕಾರ ಕ್ರಮ ಕೈಗೊಳಿಸ್ಬೇಕು ಮೇಡಮ್ ಅವರು. ಬೇರೆ ಹೆಣ್ಮಕ್ಳುದು ಮತ್ತು ಬೇರೆ ಸಾವಿರಾರು ಜನ ಹೆಣ್ಮಕ್ಳು ಇದ್ದಾರೆ, ಅಶ್ಲೀಲ ವೀಡಿಯೋಗಳು ಕಳಿಸೋದು, ಅಲ್ಲಿ ಮಾಡೋದಲ್ಲಿ ಇದೆಲ್ಲ ಇಲ್ಲಿಗೆ ಲಾಸ್ಟ್ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ರಸಿಕ ನಾನು, ನನಗೆ ಇಷ್ಟು ಜನ ಅವರೇ, 100 ಜನ ಅವರೇ, 200 ಜನ ಅವರೇ, ನಾನು ರಾಜನ ಥರ ಅಂತ ಹೇಳ್ಕೊಬೇಕು ಅವನು. ನಾನು ರಾಜರು ಮೇಂಟೈನ್ ಮಾಡ್ತಿದ್ರಲ್ಲ 100 ಜನ 200 ಜನನ, ಆ ಥರ ಇರಬೇಕು ಅನ್ನೋ ಥರದಲ್ಲಿ ಅವನು ಹಿಂಗೆ ಕಳಿಸೋದು. ಇಲ್ಲಿ ಸರ್ 500 ರೂಪಾಯಿ ದುಡ್ಡು ಹಾಕವ್ರೆ, ಇದನ್ನು ಮೆಸೇಜ್ ಮಾಡಿದ್ರೆ ಸ್ಟೇಟ್ಮೆಂಟ್ ತೆಗೆದು ಈಗ ಲಾಸ್ಟಲ್ಲಿ ನಾನು ಕಂಪ್ಲೇಂಟ್ ಕೊಟ್ಟದ್ದು ದಿನ ಇದು ಬ್ಯಾಂಕ್ ಸ್ಟೇಟ್ಮೆಂಟ್ ಇದು ರವಿ HM ಅನ್ನೋರ್ದು.
ಈ ಥರದ ವಿಡಿಯೋ ಎಲ್ಲನೂ ನಿಮ್ಮ ಮನೇಲಿ ಯಾರು ನಿಮ್ಮ ಹೆಂಗಸ್ರುಗಳು ಮಕ್ಕಳು ನೋಡಲಿಲ್ವಾ ನಿಮ್ಮ ಮೊಬೈಲ್ಗೆ ನೇರವಾಗಿ?
ಮಕ್ಳಿಗೆ ಸಿಗೋ ಥರ ಇನ್ನೂ ಬಿಡಲಿಲ್ಲ, ಮೊಬೈಲ್ ಎತ್ತಿಟ್ಕೋತಿದ್ದೆ. ನನ್ನ ಹೆಂಡ್ತಿಗೆ ಮಿಸ್ಸಾಗಿ ನಾನು ಸ್ನಾನ ಮಾಡೋ ಟೈಮಲ್ಲಿ ಗೊತ್ತಾಯಿತು. ಇದು ಎಲ್ಲ ನೋಡಿದ್ರು ಸರ್, ಅಶ್ಲೀಲ ವೀಡಿಯೋಸು, ಅಶ್ಲೀಲ ಮೆಸೇಜಸ್ಸು, ಅಶ್ಲೀಲ ವಾಯ್ಸ್ ಮೆಸೇಜು ಎಲ್ಲ ನೋಡಿದ್ರು. ಹೋಗಬೇಡಿ
ಸಾಕಷ್ಟು ಸಂಸ್ಕಾರ ಇರೋ ಹೆಣ್ಮಕ್ಳುಗಳು ಪೂಜೆ ಮಾಡ್ತಿರ್ತಾರೆ, ಅಲ್ಲೆಲ್ಲೋ ಹಾಲು ತರಕ್ಕೆ ಹೋಗಿದ್ದಾರೆ, ಮತ್ತೇನೋ ಮಾಡ್ತಿರ್ತಾರೆ, ಅವ್ರದ್ದೆಲ್ಲ ವಿಡಿಯೋ ಮಾಡ್ತಿದ್ದಾನಲ್ಲ, ಅವ್ರಿಗೆ ಗೊತ್ತಾಗ್ತಿಲ್ವಾ ಅಂತ?
ಸರ್, ಅವ್ರಿಗೆ ಯಾರಿಗೂ ಒಬ್ರಿಗೂ ಗೊತ್ತಿಲ್ಲ ಸರ್, ಒಬ್ರಿಗೂ ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ಹಿಡ್ಕೊಳ್ಳೋದು, ಫೋನ್ ಹಿಡ್ಕೊಳ್ಳೋದು, ಹಿಂಗೆ ಹಿಡ್ಕೊಳ್ಳೋದು, ಹಂಗೆ ಹಿಡ್ಕೊಳ್ಳೋದು, ವೀಡಿಯೋ ಮಾಡಿಬಿಡೋದು, ಆಮೇಲೆ ಎಲ್ಲರಿಗೂ ಶೇರ್ ಮಾಡೋದು. ಈಗ ಸರ್ ಅವ್ರವ್ರು ಚೆನ್ನಾಗಿರ್ತಾರೆ, ಇವ್ನು ಗೊತ್ತಿಲ್ದಂಗೆ ವೀಡಿಯೋ ಮಾಡಿರೋದ್ರಿಂದ ಅವ್ರ ಸಂಸಾರ ಹಾಳಾಗೋದಲ್ವ ಸರ್. ಈಗ ನನಗೆ ಸಂಸಾರಕ್ಕೆ ಹಿಂಗೆ ಆಗ್ತು ಅಂತ ನನಗೆ ಬಂತು, ಅವ್ರ ಸಂಸಾರ ಹಾಳಾಗೋದಲ್ವ? ಇದೇನಾರು ಗೊತ್ತಾದರೆ ಹಾಳಾಗೆ ಹಾಳಾಗುತ್ತೆ ತಾನೆ.
ಮಹಿಳಾ ಆಯೋಗದ ಅಧ್ಯಕ್ಷರು ನಾಗಲಕ್ಷ್ಮಿ ಚೌಧರಿ ಅವರು ಕೂಡ ತುಂಬ ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇದು ಮಹಿಳೆಯರಿಗೆ ಸಂಬಂಧಪಟ್ಟ ವಿಚಾರ, ಆದರೂ ನೀವು ಪುರುಷರಾಗಿ ದೂರು ಕೊಟ್ಟಿದ್ದೀರಾ.
ನಾಗಲಕ್ಷ್ಮಿ ಮೇಡಮ್ ಅವರು ಕೇಳೋದೇನಪ್ಪ ಅಂತಂದರೆ, ಪ್ರತಿಯೊಬ್ಬರು ಭಾರತೀಯ ಹೆಣ್ಮಗಳಿಗೆ ಯಾವುದು ಯಾವಾಗಲೂ ಈ ಥರ ಯಾವನಿಂದನೂ ನಡಿಬಾರ್ದು.
ಸೇಫ್ಟಿ ಇರಬೇಕು ಅಂತ ಅಂದ್ಬಿಟ್ಟು ನಾನು ಇಂಥವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿ ಅಂತ ಕೇಳ್ಕೊಳ್ತೀನಿ ಮೇಡಮ್. ಸರ್,
ಮಲ್ಲಿಗೆ ನಗರಿ ಮೈಸೂರಿನಲ್ಲಿ ಒಬ್ಬ ವಿಕೃತ ವ್ಯಕ್ತಿಯ ಬಗ್ಗೆ ಮೈಸೂರಿನ ಆಲನಹಳ್ಳಿ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ಇದು ತುಂಬ ಕಾಮಿಡಿ ಅಂತ ತಗೊಳ್ತಿರೋ ಸೀರಿಯಸ್ ಅಂತ ತಗೊಳ್ತಿರೋ ಗೊತ್ತಿಲ್ಲ. ಆದರೆ ಈ ಥರದ ಸೈಕೋಗಳು ಸಮಾಜದಲ್ಲಿದ್ದರೆ ಬೇರೆ ಕುಟುಂಬದ ಹೆಣ್ಣು ಮಕ್ಕಳ ಪರಿಸ್ಥಿತಿ ಏನಾಗುತ್ತೆ ಅನ್ನೋದು ಪ್ರಶ್ನೆ. ಈತ ಯಾರೆಲ್ಲ ಮನೆಗೆ ಹೋಗ್ತಾನೆ ಅವ್ರ ಮನೆಗಳಲ್ಲಿ ಆ ಹೆಣ್ಮಕ್ಳು ಕಾಣ್ದೇ ವಿಡಿಯೋಗಳನ್ನ ಮಾಡ್ಕೊಳ್ಳೋದು, ಅದನ್ನು ತನ್ನ ಸಹಪಾಠಿಗಳಿಗೆ ಗೊತ್ತಿರ್ತಕ್ಕಂಥವ್ರಿಗೆ ವಿಡಿಯೋ ಮಾಡೋದು, ಬೇರೆ ಹೆಣ್ಮಕ್ಳ ಜೊತೆ ಸಂಭಾಷಣೆ ಮಾಡ್ತಕ್ಕಂಥ ಆಡಿಯೋಗಳನ್ನು ಸ್ಕ್ರೀನ್ಶಾಟ್ಗಳನ್ನು ಬೇರೆ ಗಂಡಸರಿಗೆ ಕಳಿಸೋದು, ಅದನ್ನು ರಿಸೀವ್ ಮಾಡಿದಂತಹ ಕುಟುಂಬಗಳು ಸಾಕಷ್ಟು ಸಂಕಷ್ಟಕ್ಕೆ ಸಿಲುಕಿವೆ. ಇದರ ನಡುವೆ ನಂದೀಶ್ HN ಅಂತೇಳಿ ದೂರು ಕೊಟ್ಟಿದ್ದಾರೆ ಆಲನಹಳ್ಳಿ ಠಾಣೆಗೆ. ಯಾಕಂದರೆ ಬೇರೆ ಬೇರೆ ಹೆಣ್ಮಗಳ ಜೊತೆ ಕಮ್ಯುನಿಕೇಟ್ ಮಾಡಿರ್ತಕ್ಕಂಥದ್ದು, ವಾಟ್ಸಪ್ ಚಾಟ್ ಮಾಡಿರ್ತಕ್ಕಂಥದ್ದನ್ನು ಈ ಒಂದು ವ್ಯಕ್ತಿಗಳಿಗೆ ಕಳಿಸ್ತಕ್ಕಂಥ ಉದ್ದೇಶ ಏನು? ಇವರಿಗೆ ಸಾಕಷ್ಟು ಡೌಟ್ ಬಂದು ಇವರ ಗಂಡ ಹೆಂಡತಿರು ಕೂಡ ಜಗಳ ಆಗಿದೆ, ಬೇರೆ ಸಂಸಾರಗಳು ಕೂಡ ಗಲಾಟೆ ಆಗಿದೆ. ಇದಾದ ಬಳಿಕ ಅವರು ತಮ್ಮ ತಾಳ್ಮೆ ಕಟ್ಟೆ ಹೊಡೆದ ನಂತರ ನೇರವಾಗಿ ಆಲನಹಳ್ಳಿ ಠಾಣೆಗೆ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ, ದೂರು ಕೊಟ್ಟಿದ್ದಾರೆ. ಸರ್ ನಮಸ್ಕಾರ. ಅಲ್ಲ ಸರ್, ಸಾಕಷ್ಟು ಬೇರೆ ಬೇರೆ ವಿಡಿಯೋಗಳೆಲ್ಲ ಕಳಿಸಿದಾಗ ಎಲ್ಲ ಖುಷಿ ಪಡ್ತಾರೆ, ಎಂಜಾಯ್ ಪಡ್ತಾರೆ. ನೀವು ನೋಡಿದ್ರೆ ಕಂಪ್ಲೇಂಟ್ ಕೊಡ್ತಿದ್ರಲ್ಲ ಯಾಕೆ?
ಸರ್ ಇವರು ಏನು ಕಳಿಸ್ತವ್ರೆ ಅಂತ ಉದ್ದೇಶ ಗೊತ್ತಿಲ್ಲ ನನಗೆ. ನಾನು ಅಂತ ಇವನು ಏನು ಕಳಿಸ್ತಾವನೆ ಅನ್ನೋದು ಗೊತ್ತಿಲ್ಲ ಸರ್ ಇವನ ಉದ್ದೇಶ.
ಜೋರ ಮಾತಾಡಬೇಕು.
ಒಟ್ಟಿನಲ್ಲಿ ಎಲ್ಲರ ಜೊತೆ ಮಾತಾಡೋದು, ನನಗೆ ಫೋನ್ ಮಾಡೋದು, ಕಾನ್ ಕಾಲ್ಗೆ ಎತ್ಕೊಳ್ಳೋದು, ಹುಡುಗಿರ ಜೊತೇಲಿ ಮಾತಾಡೋದೆಲ್ಲ ಕಾನ್ ಕಾಲ್ ಮಾತಾಡೋದು, ಅದಾದಮೇಲೆ ಎಲ್ಲನೂ ಇದನ್ನು ವಾಟ್ಸಪ್ ಮಾಡೋದು, ಇದು ಹುಡುಗಿರ್ನ ವಾಟ್ಸಪ್ ಮಾಡೋದು, ಹುಡುಗಿರು ಮತ್ತು ಆಂಟಿರು, ವಯಸ್ಸಾದ ಮಹಿಳೆಯರು ಎಲ್ಲರನ್ನೂ ವೀಡಿಯೋ ಮಾಡಿ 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 ಕಳಿಸೋದು.
ಅಲ್ಲ, ಈಗ ವಿಡಿಯೋ ಮಾಡಿ ಮಾಡಿ ಕಳಿಸೋದು ಅಂತ ಹೇಳ್ತಿದ್ರಲ್ಲ, ಈತ ಆ ಹೆಣ್ಮಕ್ಳದ ವಿಡಿಯೋ ಮಾಡಿರ್ತಕ್ಕಂಥದ್ದು ಆ ಹೆಣ್ಮಕ್ಳಿಗೆ ವಿಚಾರ ಗೊತ್ತಿದೆಯಾ ಹೇಗೆ?
ಅವ್ರಿಗೆ ಗೊತ್ತಿಲ್ಲ ಸರ್, ಯಾರಿಗೂ ಗೊತ್ತಿಲ್ಲ. ಇವನು ವೀಡಿಯೋ ಮಾಡೋದಲ್ಲಿ, ಕಾಲ್ ರೆಕಾರ್ಡ್ ಮಾಡ್ಕೊಳ್ಳೋದಲ್ಲಿ ಯಾರಿಗೂ ಗೊತ್ತಿಲ್ಲ ಸರ್. ನನಗೆ ಮಾಡೋಕ್ಕಾಗುತ್ತಾ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ನಮ್ಮ ಅಂತಂದರೆ ಸರ್ ಇವನಿಗೆ ಸುಮಾರು ಈಗ ಪ್ರಜ್ವಲ್ ರೇವಣ್ಣನ ಥರ ತೊಗೊಳ್ತೀನಿ ಅಂತಂದರೆ ಈ ಕೇಸು ಹಂಗೆ ಹಂಗೆ ವೀಡಿಯೋ ಮಾಡೋದು, ಇವನು ಸುಮ್ಮನೆ ಹೆಂಗಸ್ರು ಮಾತಾಡ್ಸೋದು, ಯಾರು ನಿಂತಿರಲಿ ಮಾತಾಡ್ಸೋದು, ಯಾರು ಇದು ಮಾಡಲಿ ಮಾತಾಡ್ಸೋದು. ಅದಾಗಿ ಇವನು ತುಂಬ ವೀಡಿಯೋಸ್ ಮಾಡಿದ್ದಾನೆ. ಅಂದಾಜು ಸರ್ ನನ್ನ ಗೊತ್ತಿರೋ ಪ್ರಕಾರ 1000 2000 ಗಂಟೆ ಬರ್ತದೆ. ಇವನ್ ಮೊಬೈಲ್ ಏನಾರು ಚೆಕ್ ಮಾಡಿದ್ರೆ, ಪೊಲೀಸರು ಏನಾರು ಸೀಜ್ ಮಾಡಿದ್ರೆ, ಆಮೇಲೆ ಎಷ್ಟು ಜನ ಹೆಣ್ಮಕ್ಳ ಜೊತೆ ಮಾತಾಡೋನೆ ಅಂತ ಗೊತ್ತಾಗುತ್ತೆ. ಆಮೇಲೆ ಎಷ್ಟು ಜನಕ್ಕೆ ಮದುವೆನೇ ಆಗಿಲ್ಲ ಅಂತ ಹೇಳ್ತಾನೆ. ಇವನು 3 ಮದುವೆ, ಎರಡಾಳು ಮದುವೆ ಆಗವನೆ, ಇನ್ನೊಬ್ಬರು ಅವ್ರ ಜೊತೇಲಿ ಎರಡಾಳು ಮದುವೆ ಆಗವನೆ, ಇನ್ನೊಬ್ಬರ ಜೊತೇಲಿ ಅಫೇರ್ ಇದೆ ಸರ್. ಎರಡಾಳು ಮದುವೆ ಆಗಿರೋದು ಊರಲ್ಲೇ, ಒಬ್ಬರು ಬೀರುಂಡಿಯವರು, ಇನ್ನೊಬ್ಬರು ಇಲ್ಲಿ ಹುಣಸೂರು ಹತ್ರ ಕರಿಮುದ್ನಳ್ಳಿಯವರು, ಇನ್ನೊಬ್ಬರು ಯಾರೋ ಗುಂಡೂರಾವ್ರಂಗ್ರ ಅಂತ ಅಂದ್ಬಿಟ್ಟು ಇಲ್ಲಿ ಟೀ ಸ್ಟಾಲ್ ಇಟ್ಟಿದ್ರು. ಆಂಟಿ ಸರ್ ಅವರು, ಅವ್ರ ಮಕ್ಕಳು ಎಲ್ಲ ಏಜಿಗೆ ಬಂದವ್ರೆ, ಅವ್ರ ಜೊತೆನೂ ಇದೆ. ನಮ್ಗೆ ಏನು ಮಾಡ್ತಾವನೆ, ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಅವ್ರ ಹತ್ರದಿಂದ ಎಲ್ಲ ಫೋನ್ ಮಾಡಿಸ್ತಾವನೆ, ನಮ್ಮ ಕಡೆಯವ್ರಿಗೆ ಯಾಕೆ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಕೊಡೋಂಗಿಲ್ಲ ನೀವು ಕಂಪ್ಲೇಂಟ, ಹಾಗೆ ಹೀಗೆ, ನಾನು ಸೂಸೈಡ್ ಮಾಡ್ಕೊತೀನಿ ಅಂತ ಇದು ಟೀ ಸ್ಟಾಲರ್ ಹೇಳುತ್ತಾ ಇರೋದು.
ಈಗ ಅಷ್ಟೊಂದು ವಿಡಿಯೋ ಎಲ್ಲ ನಿಮಗೆ ಕಳಿಸ್ತಕ್ಕಂಥ ಉದ್ದೇಶ ಏನು, ಯಾಕೆ ಕಳಿಸ್ತಾನೆ ಅಂತ ಹೇಳಿ, ಅವನ ಖಾಸಗಿ ವಿಚಾರಗಳನ್ನ, ಬೇರೆ ಹೆಣ್ಮಕ್ಳ ಖಾಸಗಿ ವಿಚಾರಗಳನ್ನ ನಿಮಗೆ ವಾಟ್ಸಪ್ ಗ್ರೂಪ್ ಮಾಡೋದು, ನೀವು ಸೇರಿದ ಬೇರೆ ಸ್ನೇಹಿತರಿಗೆಲ್ಲ ಕಳಿಸ್ತಾ ಇದ್ದಾರೆ ಹೇಗೆ?
ಎಲ್ಲ ಸುಮಾರು ಜನ ಕಳಿಸಿದ್ದಾನೆ ಸರ್. ಇದು ಇಲ್ಲದೆ ಸುಮಾರು ಜನ ಕಳಿಸಿ, ಸುಮಾರು ಜನ ಎಲ್ಲರಿಗೂ ಕಳಿಸಿ, ಅವನೇ ಇದು ಮಾಡೋದು, ಫೋನ್ ಮಾಡೋದು, ಬೈಯೋದು, ಅವನೇ ಕಳಿಸ್ಬಿಡೋದು, ಮರ್ತ್ಬಿಡೋದು, ಫೋನ್ ಮಾಡಿ ನಮಗೆ ಬೈಯೋದು.
ಏನಂತ?
ನಾನು ನಿನಗೆ ಕಳಿಸಿದೆ, ನೀನು ಯಾಕೆ ಕಳಿಸಿದಿ, ನಿನ್ಗೆ ಹಂಗೆ ಮಾಡಿಸ್ತೀನಿ ಹಿಂಗೆ ಮಾಡಿಸ್ತೀನಿ, ಪೊಲೀಸರೆಲ್ಲ ನನಗೆ ಗೊತ್ತಿರೋರು, ನನಗೆ ಅವ್ರು ಗೊತ್ತು ಇವ್ರು ಗೊತ್ತು, ನಾನು ಹಂಗೆ ಮಾಡಿಸ್ತೀನಿ ಹಿಂಗೆ ಮಾಡಿಸ್ತೀನಿ ಅಂತ ಅಂದ್ಬಿಟ್ಟು ಮಾತಾಡ್ತಾನೆ. ನನಗೆ ಚಪ್ಪಲಿಲಿ ಮೊದಲು ಎರಡನೇರು ಮತ್ತು ಮೂರನೇರು ಚಪ್ಪಲಿಲಿ ಹೊಡಿತೀನಿ ಅಂತ ಅಂದ್ಬಿಟ್ಟು ನಮ್ಮ ಫ್ರೆಂಡ್ ಹತ್ರ ಮಾತಾಡಿದ್ದಾರೆ ಸರ್. ಇದನ್ನು ನಾನು ಸ್ಟೇಷನ್ ಹತ್ರ ಸ್ಟೇಷನಲ್ಲಿ ಕೇಳಲಿ ಅಂದ್ಬಿಟ್ಟು ನಾನು ಕಂಪ್ಲೇಂಟ್ ಮಾಡಿರೋದು.
ಈಗ ಪೊಲೀಸ್ ಸ್ಟೇಷನ್ಗೆ ಹೋದ್ರಿ, ಕಂಪ್ಲೇಂಟ್ ಕೊಟ್ರಿ, ಇನ್ನೂ ಆಕ್ಷನ್ ಆಗಿಲ್ವಾ? ಇಷ್ಟು ಸೀರಿಯಸ್ ವಿಚಾರ.
ನಾಳೆ ಬೆಳಗ್ಗೆ ಬರೋಕೆ ಹೇಳಿದ್ರು ಸರ್. ಬಂದಾದಮೇಲೆ ಮೇಡಮ್ ಬರಲಿ, ಸರ್ಕಲ್ ಇನ್ಸ್ಪೆಕ್ಟ್ರು ಕೇಳ್ತೀನಿ ಅಂತ ಅಂದರು ಅವರು. ಕಂಪ್ಲೇಂಟ್ ಕೊಟ್ಟಿದೆಯಲ್ಲ ಇರಪ್ಪ, ನಾನು ಫೋನ್ ಮಾಡಿದಾಗ ಬನ್ನಿ ಅಂತ ಹೇಳಿದ್ರು. ಇನ್ನೂ ಫೋನ್ ಬಂದಿಲ್ಲ ಸರ್. ನಾನು
ಓಕೆ, ಕಂಪ್ಲೇಂಟಲ್ಲಿ ಏನೇನಂತ ಬರ್ದಿದ್ದೀರಾ ಸರ್ ನೀವು?
ಹಿಂಗಿಂಗೆ ನನಗೆ ಹಿಂಗೆ ಎಲ್ಲ ಮೆಸೇಜ್ ಮಾಡ್ತಾವನೆ, ಹಿಂಗೆ ಬೇರೆ ಈ ಅಶ್ಲೀಲ ವೀಡಿಯೋಗಳು, ಅಶ್ಲೀಲ ಮೆಸೇಜ್ಗಳು ಇವೆಲ್ಲನೂ ನನಗೆ ಅಶ್ಲೀಲ ವಾಯ್ಸ್, ಇದು ವಾಯ್ಸ್ ಕಾಲ್ ರೆಕಾರ್ಡ್ಗಳು ಇವೆಲ್ಲನೂ ಕಳಿಸ್ತಾವನೆ, ನಾನು ಕಳ್ಸೋಂಗಿಲ್ಲ, ಇವನಿಗೆ ಇದು ಮಾಡಿ ಅಂತ ಅಂದ್ಬಿಟ್ಟು ಹೇಳಿದಾಗ, ಕಾನೂನು ಕ್ರಮ ಜರುಗಿಸಿ ಅಂತ ಹೇಳಿದಾಗ ಮೇಡಮ್ ಅದೆಲ್ಲ ಬೇಡ, ತಿಳುವಳಿಕೆ ಸೂಕ್ತ ಕ್ರಮ ಇದು ಸುಂದ್ರಿ ಮೇಡಮ್ ಅಂತ ಅಂದ್ಬಿಟ್ಟು ಆಲನಹಳ್ಳಿಯವರು ನಾನು ಕಂಪ್ಲೇಂಟ್ ರಿಸೀವ್ ಮಾಡಿದ್ದು.
ಎಲ್ಲ ಅಂದರೆ ಏನು? ಅಶ್ಲೀಲ
ಅವರು ಸೂಕ್ತ ಕ್ರಮ ತಿಳಿಸಿ ಅಂತ ಅಂದ್ಬಿಟ್ಟು ಬರ್ಕೊಡು ಅಂತ ಅಂದ್ಬಿಟ್ಟು ಒಂದು ಹಿಂಬರವಣಿಗೆಗೆ ಸೈನ್ ಹಾಕ್ಸ್ಕೊಂಡವ್ರೆ ಅವರು. ಇನ್ನೂ ಕೇಳಿಲ್ಲ ನಮ್ಮನ್ನ. ನಮಗೊಂದು ರೆಸಿಪ್ಟ್ ಕೊಟ್ಟವ್ರೆ. ರೆಸಿಪ್ಟ್ ಎಲ್ಲ ಕೊಟ್ಟಾದಮೇಲೆ ಹಿಂಬರವಣಿಗೆ ಅಂತ ಮೇಲೆ ಹೆಡ್ಲೈನ್ ಇತ್ತು ಅದರಲ್ಲಿ, ಅದಕ್ಕೊಂದು ಸೈನ್ ಹಾಕ್ಸ್ಕೊಂಡವ್ರೆ. ಇನ್ನೂ ಕರೆದು ಕೇಳಿಲ್ಲ. ಸುಂದ್ರಿ ಮೇಡಮ್ ಅವರು ನನಗೆ ಬೆಳಗ್ಗೆ ಅವ್ನು ಬಂದವನೇ ಅಂತ ಕಾಲ್ ಮಾಡಿದರು.
ಈ ಥರದ್ದೆಲ್ಲ ಅಸಹ್ಯ ಆಗ್ತಿದೆ, ತೊಂದರೆ ಆಗ್ತಿದೆ. ಬೇರೆ ಹೆಣ್ಮಕ್ಳುಗಳ ಖಾಸಗಿ ವಿಚಾರಗಳನ್ನು ಈ ಥರ ವಾಟ್ಸಪ್ನಲ್ಲಿ ಕಳಿಸ್ತಾ ಇದ್ದಾನೆ. ಮೈಸೂರು ನಗರದ ಪೊಲೀಸ್ ಆಯುಕ್ತರು ಕೂಡ ಸೀಮಾ ಲಾಟ್ಕರ್ ಅವರು ಕೂಡ ಒಬ್ಬರು ಹೆಣ್ಮಗಳು, ಅವ್ರಿಗೆ ಏನು ಥರ ಮನವಿ ಮಾಡ್ಕೊಳ್ತೀರಾ ನೀವು?
ಸರ್, ಇದು ಯಾರಿಗೆ ತಪ್ಪು ಮಾಡಿದ್ರು ತಪ್ಪೇ ಸರ್. ಇದು ತಪ್ಪಲ್ಲಿ ಯಾವುದು ತಪ್ಪು ಮಾಡಿದ್ರು ಅದು ನಮಗೆ ಕಾನೂನು ಪ್ರಕಾರ ಕಾನೂನಿನ ಕ್ರಮ ಕೈಗೊಳಿಸ್ಬೇಕು ಮೇಡಮ್ ಅವರು. ಇದನ್ನು ಕಮಿಷನರ್ ಮೇಡಮ್ ಅವರು. ಅದಾದಮೇಲೆ ತಪ್ಪು, ಈ ತಪ್ಪುಗಳು ಬೇರೆ ಹೆಣ್ಮಕ್ಳುದು ಮತ್ತು ಬೇರೆ ಸಾವಿರಾರು ಜನ ಹೆಣ್ಮಕ್ಳು ಇದ್ದಾರೆ, ಸಾವಿರಾರು ಜನ ಇದನ್ನೂ ಅಶ್ಲೀಲ ವೀಡಿಯೋಗಳು ಕಳಿಸೋದು, ಅಲ್ಲಿ ಮಾಡೋದಲ್ಲಿ ಇದೆಲ್ಲ ಇಲ್ಲಿಗೆ ಲಾಸ್ಟ್ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ
ಅಂದರೆ ಏನು ವೈಯಕ್ತಿಕವಾಗಿ ನಿಮಗೂ ಅವ್ರಿಗೂ ಏನಾದರೂ ಜಿದ್ದಿದೆಯಾ? ಸುಮ್ಮನೆ ಅವ್ರಿಗೇನೋ ಹಾಗೆ ತೀರಿಸ್ಕೊಳ್ಳೋಕ್ಕೆ ಇದೇನಾದ್ರು ಅವಕಾಶಗಳು ಬಳಸ್ಕೋತಿದ್ದೀರಾ? ಮತ್ತು ಎಷ್ಟೊಂದು ವರ್ಷಗಳಿಂದ ಸ್ನೇಹಿತರು ಅಂತ ಹೇಳ್ತೀರಾ, ಇಷ್ಟೊಂದು ವಾಟ್ಸಪ್ ಮೆಸೇಜ್ ಇದ್ದರು, ಇಲ್ಲಿ ಗಂಟೆ ಯಾಕೆ ಮೌನವಾಗಿದ್ರಿ ನೀವು?
ಸರ್. ನಾವು ತಿಳಿಸಿ ಹೇಳ್ತಿದ್ದೋ ಅವ್ರಿಗೆ, ನಮಗೆ ಮೊದಲು ಕಳಿಸ್ಬೇಡಿ, ಇದೆಲ್ಲ ಸರಿ ಇಲ್ಲ, ಇದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ ಅಂತ ಹೇಳ್ತಿದ್ದೋ. ಏನು ಮಾಡ್ಕೋತೀರಾ, ನನಗೆ ಅವ್ರು ಗೊತ್ತು ಇವ್ರು ಗೊತ್ತು, ಪೊಲೀಸರು ಗೊತ್ತು ನನಗೆ, ನಂಗೆ ರೌಡಿಸಮಲ್ಲೂ ಎಲ್ಲರೂ ಗೊತ್ತು ಅಂತ ಅಂದ್ಬಿಟ್ಟು ನಾವು ಇಲ್ಲಿ ಉದ್ಬೂರವರು ಒಂದು ಇಟ್ಟಿಗೆ ಫ್ಯಾಕ್ಟ್ರಿ ಮಾಡೋರೆ, KG Koppalu ಅಮಿತಣ್ಣ ಅಂತ ಅಂದ್ಬಿಟ್ಟು, ಅವ್ರ ಹತ್ರ ಒಂದು ಎರಡು ಸಲ ಹೋಗಿದ್ದೋ, ಇದೆಲ್ಲ ಬೇಡ ಅಂತ ಅಂದ್ಬಿಟ್ಟು ಹೇಳ್ದೋ, ಆಯಿತು ಆಯಿತು ಅಂತ ಅಂದ್ಬಿಟ್ಟು ತಿರ್ಗಾ ಪದೇ ಪದೇ ಅದನ್ನೇ ಮಾಡೋದು ಇವನು.
ಏನು ಅವ್ರಿಗೆ ಗೊತ್ತಿರ್ಬೋದು.
ಇವನಿಗೂ ಫೋನ್ ಮಾಡಿ ವಿಚಾರ ತಿಳಿಸಿದ್ರು, ಇದೆಲ್ಲ ಮಾಡಬೇಡ, ನಮ್ಮ ಮಕ್ಕಳು ಓದ್ತಾವೆ, ನಮಗೂ ಒಂದು ಜೀವನ ಐತೆ, ಸಂಸಾರ ಐತೆ, ಮಾಡೋಕ್ಕೆ ಹೋಗ್ಬೇಡ ಅಂತ ಅಂದ್ರೂ ಪದೇ ಪದೇ ಈಗ ಮಾತಾಡೋದು, ಅವಾಚ್ಯ ಶಬ್ದಗಳಿಂದ ಬೈಯೋದು, ನಮ್ಮನ್ನ ಬೈಯೋದು ಅಂತಂದರೆ ಹಿಂಗೆ ಹೇಳ್ತೀರಲ್ಲ, ನಾನು ಕಳಿಸಿರೋ ಸುಮ್ಮನೆ ಇಟ್ಕೋಬೇಕು ನೀವು.
ಅದು ಏನು ಅವ್ರು ಏನು ಅಂತ ತೋರಿಸ್ಕೊಳ್ಳಿಕ್ಕೆ ಈ ಥರದ್ದೆಲ್ಲ ಕಳಿಸ್ತಾ ಇರೋದು ಸರ್, ಉದ್ದೇಶ ಏನಾಯ್ತು
ಸರ್? ಅದು ಅವನು ಏನು ಅಂತ ಅಂದರೆ ಈ ರಸಿಕ ಅನ್ನೋ ಥರ ತೋರ್ಕೊಳ್ಳೋ ಥರ ಅವನು. ರಸಿಕ ನಾನು, ನನಗೆ ಇಷ್ಟು ಜನ ಅವರೇ, 100 ಜನ ಅವರೇ, 200 ಜನ ಅವರೇ, ನಾನು ರಾಜನ ಥರ ಅಂತ ಹೇಳ್ಕೋಬೇಕು ಅವನು. ನಾನು ರಾಜರು ಮೇಂಟೈನ್ ಮಾಡ್ತಿದ್ರಲ್ಲ 100 ಜನ 200 ಜನನ, ಆ ಥರ ಇರಬೇಕು ಅನ್ನೋ ಥರದಲ್ಲಿ ಅವನು ಹಿಂಗೆ ಕಳಿಸೋದು. ನೀವು ನಂಬಲ್ಲಕ್ಕಲ್ಲ, ಪ್ರೂಫ್ ಮಾಡಿ ನೋಡಿದೆ, ಈ ಥರ ಕಳಿಸ್ತೀನಿ ನೋಡ್ರಲ್ಲ ಅಂತ ಅಂದ್ಬಿಟ್ಟು ಕಳಿಸೋದು. ಅಲ್ಲೇ ಆಡಿಯೋಗಳಲ್ಲಿ, ಇಲ್ಲಿ ಮೊಬೈಲಲ್ಲಿ ಆಡಿಯೋಗಳಲ್ಲೇ ಇದೆ ಅದೆಲ್ಲ ಸರ್. ಅದನ್ನು ನಾನು ಪ್ರೂಫ್ ಮಾಡಿ ಕಳಿಸ್ತೀನಿ ನೋಡಿ.
ಓಪನ್ ಮಾಡಿ ಮೊಬೈಲ್.
ಇಲ್ಲಿ ಸರ್ 500 ರೂಪಾಯಿ ದುಡ್ಡು ಹಾಕವ್ರೆ, ಇದನ್ನು ಮೆಸೇಜ್ ಮಾಡಿದ್ರೆ ಸ್ಟೇಟ್ಮೆಂಟ್ ತೆಗೆದು ಈಗ ಲಾಸ್ಟಲ್ಲಿ ನಾನು ಕಂಪ್ಲೇಂಟ್ ಕೊಟ್ಟದ್ದು ದಿನ ಇದು. ಇದನ್ನು ಸರ್, ಇದು ಬ್ಯಾಂಕ್ ಸ್ಟೇಟ್ಮೆಂಟ್ ಇದು ರವಿ HM ಅನ್ನೋರ್ದು.
ಯಾರು ಬ್ಯಾಂಕ್? ಯಾಕೆ
ನಮ್ಗೆ ಯಾಕೆ ಬೇಕು ಇವರು ಹಿಂಗೆಲ್ಲ ಕಳಿಸ್ತಿದ್ರಲ್ಲ ಅಂತ ಅಂದ್ಬಿಟ್ಟು ಸರ್.
ಸರ್ ಏನು ಉದ್ದೇಶ ಅಂತ ನಂಗೆ ಅರ್ಥ ಆಗ್ತಿಲ್ಲ ಸರ್. ನಾನು ಇಷ್ಟು ಪದೇ ಪದೇ ಕೇಳ್ತಿದ್ದೀನಿ, ಇಲ್ಲ ನಂಬರ್ ಬ್ಲಾಕ್ ಮಾಡ್ಬೋದಿತ್ತು, ತುಂಬ ಡಿಲೇ ಆಯಿತು ಅಂತ ಅಲ್ವಾ ಅನ್ನಿಸ್ತಾ ಇಲ್ವಾ ನಿಮಗೆ? ನಾನು ಕಂಪ್ಲೇಂಟ್ ಕೊಟ್ಟಿದ್ದು ತುಂಬ ಡಿಲೇ ಆಯಿತು.
ಡಿಲೇ ಆಯಿತು ಅಂತ ಅನ್ನಿಸ್ತದೆ ಸರ್. ನಾನು ಏನಪ್ಪ ಅಂತಂದರೆ ಹೇಳ್ದಾಗ ತಿಳ್ಕೊತಾರೆ, ಒಂದಪ್ಪ ತಿಳ್ಕೊಳ್ತಾರೆ, ಒಳ್ಳೆತನ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ವೆಯ್ಟ್ ಮಾಡಿದೆ. ಒಬ್ಬ ಮನ್ಸನ್ನ ಒಂದೇ ದಪ್ಪ ತಗೋಗಿ ಸ್ಟೇಷನ್ ಹತ್ರ ನಿಲ್ಲಿಸ್ಬಾರ್ದು, ಅವರು ತಿಳ್ಕೊಳ್ಳಿ ಅಂದ್ಬಿಟ್ಟು ಅವ್ರಿಗೂ ಫೋನ್ ಮಾಡಿ ಬುದ್ಧಿಮಾತು ಹೇಳ್ದೆ. ನನಗೆ ಕಳಿಸ್ಬೇಡ ಅಂತಲೂ ಹೇಳ್ದೆ ಸರ್ ನಾನು.
ಓಕೆ, ಅವ್ರು ಹೆಂಗೆ ಪರಿಚಯ ನಿಮಗೆ? ರವಿ ಅವರು ನಿಮ್ಗೆ ಯಾವ ಥರ ಪರಿಚಯ ನಿಮಗೆ?
ಸರ್, ನಾನು ಇಲ್ಲಿ ದೇವೇಗೌಡ ಸರ್ಕಲ್ ಹತ್ರ ಲಲಿತಾದ್ರಿಪುರದ ಪಕ್ಕ ಲಲಿತಾದ್ರಿ ನಗರದಲ್ಲಿ ಯಾರ್ಡ್ ಮಾಡಿದ್ದೆ, ಎಮ್ ಸ್ಯಾಂಡ್ ಯಾರ್ಡ್ ಮಾಡಿದ್ದೆ. ಅಲ್ಲಿ ಬಂದು ಲೋಡ್ ಬೇಕು ಅಂತ ಅಂದರು, ಲೋಡ್ ಹಾಕ್ಸ್ಕೊಂಡ್ರು. ಇವರು ನಮ್ಮೂರವರೇ.
ಹೌದಾ?
ಹೌದು, ನಮ್ಮ ಯಳವರ ಕೊಪ್ಪಲು, ಚಿನ್ಕುಳಿ ಹೋಬ್ಳಿ, ಯಳವರ ಕೊಪ್ಪಲು, ಪಾಂಡವಪುರ ತಾಲೂಕು, ಮಂಡ್ಯ ಡಿಸ್ಟಿಕ್ಕು, ಒಂದೇ ಊರವರು.
ಯಾವ ಊರು ಸರ್ ನಿಮ್ಮದು?
ನಾನು ಸುಮಾರು ಇಲ್ಲಿ ದುದ್ಗೆರೆ ಮದೇವ ಕಾಲೋನಿದು ನನ್ನ ಹುಡುಗಿ. ಅಲ್ಲಿಂದ ಬಂದು ನಾನು ಇಲ್ಲಿ ಸುಮಾರು 8 ವರ್ಷ ಇಟ್ಗೆ ಬ್ರಿಕ್ಸ್ ಫ್ಯಾಕ್ಟ್ರಿ ಮಾಡಿದ್ದೆ. ಅವಾಗೆಲ್ಲ ಕಾಂಟ್ಯಾಕ್ಟ್ ಇಲ್ಲ ಇವನು, ಊರವನೇ ಆದ್ರೂ.
ಪರಿಚಯ ಆಯಿತು. ಈ ಥರದ ವೀಡಿಯೋ ಎಲ್ಲನೂ ನಿಮ್ಮ ಮನೇಲಿ ಯಾರು ನಿಮ್ಮ ಹೆಂಗಸ್ರುಗಳು ಮಕ್ಕಳು ನೋಡಲಿಲ್ವಾ ನಿಮ್ಮ ಮೊಬೈಲ್ಗೆ ನೇರವಾಗಿ ಕೊಟ್ಟ?
ಸರ್, ಮಕ್ಳಿಗೆ ಸಿಗೋ ಥರ ಇನ್ನೂ ಬಿಡಲಿಲ್ಲ, ಮೊಬೈಲ್ ಎತ್ತಿಟ್ಕೋತಿದ್ದೆ. ನನ್ನ ಹೆಂಡ್ತಿಗೆ ಮಿಸ್ಸಾಗಿ ನಾನು ಸ್ನಾನ ಮಾಡೋ ಟೈಮಲ್ಲಿ ಗೊತ್ತಾಯಿತು. ಹಾಂ, ನಿಮ್ಮ ಅಣ್ಣ ಯಾಕೆ ಹಿಂಗೆ ಕಳಿಸಿದರು, ನಿಮ್ಮ ಅಣ್ಣನ ಜೊತೆ ಇದು ನಿಮ್ಮ ರವೀಣ ರವೀಣ ಅಂತ ಹೋಯ್ತಿರಲ್ಲ, ಅವ್ರ ಜೊತೆ ನೀವು ಸಂಪರ್ಕ ಮಾಡಬೇಡಿ, ನಮ್ಗೆ ಅದೇ ಇಲ್ಲೋದ್ರೂ ಪರವಾಗಿಲ್ಲ, ಕೂಲಿ ಮಾಡ್ಕೊಬನ್ನಿ.
ಯಾಕೆ
ಇದು ಎಲ್ಲ ನೋಡಿದ್ರು ಸರ್, ಅಶ್ಲೀಲ ವೀಡಿಯೋಸು, ಅಶ್ಲೀಲ ಮೆಸೇಜಸ್ಸು, ಅಶ್ಲೀಲ ವಾಯ್ಸ್ ಮೆಸೇಜು ಎಲ್ಲ ನೋಡಿದ್ರು. ಹೋಗಬೇಡಿ,
ಅಲ್ಲ, ಅವ್ರಿಗೇನು ಡೌಟ್ ಬರಲಿಲ್ವ? ಏನು ಕತೆ ನಿಮ್ಮದೊಂದು ಪ್ರಶ್ನೆ ಮಾಡಲಿಲ್ವಾ ನಿಮ್ಮನವರು ನಿಮ್ಮ ಮನೆಯವರು?
ನಾನು ಹೋಗ್ತೀನಿ, ಬೇಡ ನಿಮಗೂ ಇರ್ಬೋದು ಅಂತ ಹೇಳಿದ್ರು. ಆವಾಗ ನಾನಂತ ಅಂದೆ, ನೋಡೆ ನಾನೇನು ಮಾಡಿಲ್ಲ ನೋಡಿ, ಡೈರೆಕ್ಟಾಗಿ ಫೋನ್ ಮಾಡ್ತೀನಿ, ಅವ್ನಿಗೆ ಹೇಳ್ತೀನಿ. ಅದಾದಮೇಲೆ ಬಂದಾಗ ನನ್ನ ಮಿಸಸ್ ಹೇಳಿದ್ರು, ರೀ ಇದೆಲ್ಲ ಇದು ಮಾಡೋಕ್ಕಾಗಲ್ಲ, ನೀವೇ ಕಂಪ್ಲೇಂಟ್ ಕೊಡಿ, ಪೊಲೀಸವ್ರು ಕರೆದು ಹೇಳ್ತಾರೆ, ತಿಳಿಸ್ಲಿ ಅಂತ ಹೇಳಿದಾಗ ನಾನು ನನ್ನ ಮಿಸಸ್ ಹೇಳಾದ್ಮೇಲೆ ಬಂದು ಕಂಪ್ಲೇಂಟ್ ಕೊಟ್ಟೆ ಸರ್. ಹತ್ತತ್ರ ಮೀರಿಸ್ಬೋದು ಸರ್. ಇದು ಇವನ ಮೊಬೈಲೆಲ್ಲ ಚೆಕ್ ಮಾಡಿದ್ರೆ ಪ್ರಜ್ವಲ್ ರೇವಣ್ಣನೇ ಮೀರಿಸ್ಬೋದು ಸರ್.
ಅಷ್ಟು ವೀಡಿಯೋ ಇದೆ ಸರ್. ಸುಮಾರು ನಮ್ಮ ಪರಿಚಯ ಆದಾಗ ಹೊಸ ಮೊಬೈಲ್ ತೊಗೊಂಡಿರೋದು ಅವಾಗಿಂದಲೂ ಸರ್ ಸುಮ್ಮನೆ ಮಾಡೋದು ಕಳಿಸೋದು. ನಾವು ಸುಮಾರು ತೆಗೆದುಬಿಟ್ಟಿದ್ದೀವಿ ಸರ್. ಇವ್ನು ಮಾಡಿ ಕಳಿಸಿದ್ರು ಸುಮಾರು ವೀಡಿಯೋಗಳು ತೆಗೆದುಬಿಟ್ಟಿದ್ದೀವಿ. ಆಮೇಲೆ ಹೆಂಗಸ್ರು ಮಕ್ಕಳು ಯಾರು ಹೋಯ್ತಾರ ಅವ್ರಿಗೆ ಬಟ್ಟೆ ಜರಿಕೊಳ್ಳಂಗಿಲ್ಲ, ಅದನ್ನೇ ವೀಡಿಯೋ ಮಾಡೋದು. ಬಟ್ಟೆ ಜರಿಕೊಂಡ್ರೆ ಹೆಂಗಸ್ರು ಬಗ್ಗಿದ್ರು ವೀಡಿಯೋ ಮಾಡ್ಕೊಳ್ಳೋದು, ಫೋಟೋ ಹೊಡೆಯೋದು, ಇದೆಲ್ಲನೂ ಕಳಿಸಿ ಸುಮಾರಲ್ಲಿ ಸುಮಾರೇ ನಾವು ಡಿಲೀಟ್ ಮಾಡಿದ್ದೀವಿ. ಏನು ಸರ್, ನಾವೇನಾದ್ರು ಕೇಳೋಕೆ ಹೋಯ್ತು ಅಂತಂದರೆ ಅವ್ರ ಹೆಂಡ್ತಿ ಕೈಲಿ ಮಾತಾಡ್ಸೋದು, ಇಲ್ಲ ಅಂತಂದರೆ ಹೋಟ್ಲು ಅಂತ ಅಂದ್ಬಿಟ್ಟು ಅವರು ಚೆನ್ನಾಗಿದ್ದಾರಲ್ಲ ಹೋಟ್ಲವ್ರನ್ನ ಅವ್ರನ್ನ ಇದು ಮಾಡೋದು, ಫೋನ್ ಮಾಡಿಸಿಸೋದು, ಅವ್ರ ಕೈಲಿ ಬೈಸಿಸೋದು. ನಮಗೆ ಅವರು ಒಂಥರ ಇದು ಹೋಟ್ಲವರು ಆಫೀಸವ್ರಿಗಿಂತ ಜಾಸ್ತಿ ಇನ್ವೆಸ್ಟಿಗೇಷನ್ ಮಾಡೋಂಗೆ, ನೀನು ಯಾಕೆ ಕಂಪ್ಲೇಂಟ್ ಕೊಟ್ಟಿದ್ಯಾ, ನೀನು ಯಾಕೆ ಕೊಡಬೇಕು, ನಾನು ನಿನ್ನ ಹೆಸರು ಬರ್ದ್ಬಿಟ್ಟು ಸಾಯ್ತೀನಿ ಅಂತ ಹೇಳ್ತಾರೆ. ಈಗ ಹೋಟ್ಲವರು ಮತ್ತು ಎರಡನೇ ಹೆಂಡ್ತಿನೇ ಎಲ್ಪ್ ಮಾಡ್ತಾರೋದು ಅವ್ರಿಗೆ.
ಯಾಕಂತ
ಅವ್ರೇನು ಕೇಳ್ತಾಯಿಲ್ಲ, ಅವ್ರು ಇಷ್ಟ ಬಂದಂಗೆ ಆಡಲಿ ಅಂತ ಅಂದ್ಬಿಟ್ಟು.
ಅದು ಕೇಳಿದ್ರಲ್ಲ ಸರ್, ಯಾವುದೋ ಪೋಸ್ಟ್ ಆಫೀಸು ಅವ್ರ ಜೊತೆ ಏನೋ ತುಂಬ ಸಂಸ್ಕೃತನೇ ಮಾತಾಡಿದ್ದಾರೆ.
ತುಂಬ ಸಂಸ್ಕೃತ ಅಂತಂದರೆ ತುಂಬ ಮಾತಾಡೋರೆ ಸರ್. ಆದರೂ ಸರ್ ಇವ್ರ ಮೊಬೈಲಲ್ಲಿ ಇರುತ್ತೋ ಇರೋಲ್ವೋ ಗೊತ್ತಿಲ್ಲ, ನಮಗೆಲ್ಲ ಕಳಿಸ್ಬಿಟ್ಟು ಏನು ಮಾಡ್ತಾನೆ ಅಂತ ಗೊತ್ತಿಲ್ಲ ಸರ್. ನಮಗೆಲ್ಲ ಈಗ ನನ್ನ ಕಳ್ಸವನೆ, ನಮ್ಮ ಫ್ರೆಂಡು ಕಳ್ಸವನೆ, ನಾವು ಬ್ಲ್ಯಾಕ್ ಮಾಡಿದ್ದೇವೆ ಸುಮಾರು ದಿನ.
ಒಂಥರ ಕವಿ
ಸುಮಾರು ದಿನ ಬ್ಲ್ಯಾಕ್ ಮಾಡಿದಾಗ ನನ್ನ ಫ್ರೆಂಡು ಕಳ್ಸಿಸ್ಬಿಟ್ಟು ನಾನು ಕಳ್ಸಿದ್ದು ಸರ್. ಒಟ್ನಲ್ಲಿ ತಲುಪಬೇಕು ಇವನ್ ನಮಗೆ ಅದೇನೋ ಸರ್, ನಮ್ಗೆ ಇದೆಲ್ಲ ಆಗಲ್ಲ ಸರ್.
ನಿಮ್ಮ ಅಣ್ಣ ರಸಿಕಾನಂದ್.
ನಮ್ಮ ಮಕ್ಕಳು ಒಬ್ಬರು 7ನೇ ಕ್ಲಾಸು, ಒಬ್ಬರು 3ನೇ ಕ್ಲಾಸು, ಇಂಗ್ಲೀಷ್ ನೀಟಾಗಿ ಓದ್ತಾರೆ. ಅವರೆಲ್ಲ ಓದ್ಬಿಟ್ರೆ ಏನು ಅಂತ ಭಯ ನನಗಾಗಿರೋದು ಈಗ. ಅವರೆಲ್ಲ ತೊಗೊಂಡು ಓದ್ಬಿಟ್ರೆ ಏನು ಮಾಡೋದು ಅಂತ.
ಈ ಮಾನಸಿಕತೆ ಮೊದಲಿಂದನೂ ಇದೆಯಾ, ಈಗ ಆದಮೇಲೆ ಈ ಥರದ ಮಾನಸಿಕತೆನ ಇವ್ರಿಗೆ?
ಎಷ್ಟೇ ಸರ್, ನನಗೆ ಚಿಕ್ಕದ್ರಿಂದಲೂ ಇವರು ಮಾತಾಡಿರೋದೇ ರವಿ ಅಣ್ಣವರು ನನಗೆ 2.5 ವರ್ಷದಿಂದ ಮಾತ್ರ ಕಾಂಟ್ಯಾಕ್ಟು. ಆವಾಗಿಂದನೂ ಊರಲ್ಲಿದ್ರೂ ನಾನು ಜಾಸ್ತಿ ಮಾತಾಡಿಲ್ಲ. ಅವರೇನೋ ವೈಯಕ್ತಿಕ ವಿಚಾರ ಅಂತ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಟ್ಟರು, ಅದು ನಮಗೂ ಅವ್ರಿಗೂ ಇತ್ತು, ನಾವು ಮಾತಾಡ್ತಿರಲೇ ಇಲ್ಲ. ಸುಮ್ಮನೆ ಮಾಡೋದು ಕಳ್ಸೋದು ಹಿಂಗೆ
ಆದಾಗ ಸಾಕಷ್ಟು ಸಂಸ್ಕಾರ ಇರೋ ಹೆಣ್ಮಕ್ಳುಗಳು ಪೂಜೆ ಮಾಡ್ತಿರ್ತಾರೆ, ಅಲ್ಲೆಲ್ಲೋ ಹಾಲು ತರಕ್ಕೆ ಹೋಗಿದ್ದಾರೆ, ಮತ್ತೇನೋ ಮಾಡ್ತಿರ್ತಾರೆ, ಅವ್ರದ್ದೆಲ್ಲ ವೀಡಿಯೋ ಮಾಡ್ತಿದ್ದಾನಲ್ಲ, ಅವ್ರಿಗೆ ಗೊತ್ತಾಗ್ತಿಲ್ವಾ ಅಂತ.
ಸರ್. ಅವ್ರಿಗೆ ಯಾರಿಗೂ ಒಬ್ರಿಗೂ ಗೊತ್ತಿಲ್ಲ ಸರ್, ಒಬ್ರಿಗೂ ಗೊತ್ತಾಗ್ತಾ ಇಲ್ಲ. ಆಮೇಲೆ ಸರ್ ಅವರು ಒಬ್ರಿಗೂ ಗೊತ್ತಾಗಂಗೆ ವೀಡಿಯೋ ಮಾಡಲ್ಲ ನೋಡಿ. ಸುಮ್ಮನೆ ಹಿಡ್ಕೊಳ್ಳೋದು, ಫೋನ್ ಹಿಡ್ಕೊಳ್ಳೋದು, ಹಿಂಗೆ ಹಿಡ್ಕೊಳ್ಳೋದು, ಹಂಗೆ ಹಿಡ್ಕೊಳ್ಳೋದು, ವೀಡಿಯೋ ಮಾಡಿಬಿಡೋದು, ಆಮೇಲೆ ಎಲ್ಲರಿಗೂ ಶೇರ್ ಮಾಡೋದು. ಆಮೇಲೆ ರವಿಯಣ್ಣ ಅನ್ನೋರ್ಗೂ ಕಳಿಸಿದಾರಂತೆ, ನಮ್ಮ ಫ್ರೆಂಡ್ ಮನು ಅನ್ನೋರ್ಗೂ ಕಳಿಸಿದಾರಂತೆ. ಅಲ್ಲಿ ಸುಮಾರು ಜನಕ್ಕೆ ಸರ್, ಎಷ್ಟು ಜನ ರಾಗಿ ಮುಂದಾಳೆಯವರು ಕಳಿಸಿದಾರಂತೆ. ಇನ್ನು ಸುಮಾರು ಇವನ ಫ್ರೆಂಡ್ ಸರ್ಕಲ್ ಏನೈತೆ ಸರ್, ಇವನ ನಂಬರ್ ಏನೈತೆ, ಎಲ್ಲರಿಗೂ ಎಲ್ಲ ಹೆಣ್ಮಕ್ಳ ಫೋಟೋನು ಕಳ್ಸೋದು ಇವನು.
ಏನೋ ಅಂದರೆ HM ಅಂದರೆ ಈ ಥರ ಅಶ್ಲೀಲ ವಿಚಾರಗಳಲ್ಲಿ ರಸಿಕತೆ ನನ್ನಲ್ಲಿ ಇದೆ ಅಂತ ತೋರಿಸ್ಲಿಕ್ಕೆ ಹೆಡ್ ಮಾಸ್ಟ್ರು ನಿಮ್ಮ ರವಿ ಅಣ್ಣವರು.
ರವಿ HM ಅಂತ ಸರ್. ಹೌದು ಸರ್, ಹಂಗೆ ಆಗಿರೋದು. HM ಅನ್ನೋದು ಅವನು ಇಂಗ್ಲೀಷಿಲು ಈಗ ನೆನ್ಸ್ಕೊಳಕ್ಕೆ ಹೋದರೆ ಇದು ಹಂಗೆ ಆಗಿರೋದು.
ಹೆಂಗೆ
ಇದು ನಾನು ಹೆಡ್ ಮಾಸ್ಟರ್ ಥರ ಇದರಲ್ಲೆಲ್ಲ ಅಂತ ನನ್ನ ಯಾರು ಏನು ಅಶ್ಲೀಲ ಫೋಟೋಸ್ ತೆಗಿಯೋದು, ಅಶ್ಲೀಲ ವೀಡಿಯೋ ಮಾಡೋದು, ಅಶ್ಲೀಲ ರೆಕಾರ್ಡ್ ಮಾಡೋದು, ಎಲ್ಲರಿಗೂ ಕಳ್ಸೋದು.
ಇದರಲ್ಲೇ ಅಂದರೆ ಯಾವುದು
ನಾನು ಹೆಡ್ ಮಾಸ್ಟ್ರು, ನನ್ನನ್ನು ಬಿಟ್ಟರೆ ಯಾರು ಮಾಡೋಕ್ಕಾಗಲ್ಲ ಅನ್ನೋ ಲೆಕ್ಕಾಚಾರದಲ್ಲೇ ಸರ್ ಇವರು. ನನಗೆ ಯಾವ ಕಾನೂನು, ಎಲ್ಲ ಕಾನೂನು ನನಗೆ ಗೊತ್ತು. ನನ್ನ ಫ್ರೆಂಡ್ ಲಾಯರ್ ಅವರೇ, ಎಲ್ಲ ನೋಡ್ಕೋತಾರೆ. ಹಾಂ, ನಾನು ಯಾವ ಸ್ಟೇಷನ್ಗೂ ಎದುರನಲ್ಲ ಅಂತ ಅಂದ್ಬಿಟ್ಟೆಲ್ಲ ಇದು ಮಾಡ್ತಾನೆ ಸರ್ ಅವನು.
ಈಗ ಪಬ್ಲಿಕ್ ಡೊಮೈನ್ಗೆ ಈತ ಮಾಡಿರ್ತಕ್ಕಂಥ ವಿಡಿಯೋಗಳು ಮಾಡಿದಾನಲ್ಲ ಹೆಣ್ಮಕ್ಳದು, ಅವ್ರ ಮನೆಯವರೆಲ್ಲ ರಸ್ತೆಗಿಳಿದ್ರೆ ಏನು ಆಯ್ತಾನೆ ಈತ?
ಸರ್ ಅವರೆಲ್ಲ ಹಿಡೀನೇ ಬೇಕು, ಹೊಡಿನೇ ಬೇಕು. ಪಾಪ ಅವ್ರಿಗೆ ಗೊತ್ತಿರಲ್ಲ, ಅವ್ರ ಹಸ್ಬೆಂಡ್ಗೂ ಗೊತ್ತಿರಲ್ಲ ಈ ವಿಡಿಯೋ ಹಿಂಗೆ ಆಗದೆ, ಇಷ್ಟೆಲ್ಲ ಹೊರಗೆ ಪಬ್ಲಿಕ್ ಆಗದೆ ಅಂತ ಗೊತ್ತಿರೋಲ್ಲ. ಈಗ ಸರ್ ಅವ್ರವ್ರು ಚೆನ್ನಾಗಿರ್ತಾರೆ, ಇವ್ನು ಗೊತ್ತಿಲ್ದಂಗೆ ವೀಡಿಯೋ ಮಾಡಿರೋದ್ರಿಂದ ಅವ್ರ ಸಂಸಾರ ಹಾಳಾಗೋದಲ್ವ ಸರ್. ಈಗ ನನಗೆ ಸಂಸಾರಕ್ಕೆ ಹಿಂಗೆ ಆಗ್ತು ಅಂತ ನನಗೆ ಬಂತು, ಅವ್ರ ಸಂಸಾರ ಹಾಳಾಗೋದಲ್ವ? ಇದೇನಾರು ಗೊತ್ತಾದರೆ ಹಾಳಾಗೆ ಹಾಳಾಗುತ್ತೆ ತಾನೆ. ಅವ್ರು
ಅಂದರೆ ನಿಮ್ಮ ಪ್ರಕಾರ ಆತನ ಮೊಬೈಲ್ನ ಸೀಸ್ ಮಾಡಿದರೆ ಸ್ಫೋಟಕವಾದ ರಹಸ್ಯಗಳು, ವಿಡಿಯೋಗಳು ಆತನ ಮೊಬೈಲ್ನಲ್ಲಿ ಇದೆ
ಸರ್. ಅವ್ರನ್ನು ಸ್ಟೇಷನಲ್ಲಿ ಎಲ್ಲ ಮೊಬೈಲ್ ನಂಬರ್ ಇನ್ವೆಸ್ಟಿಗೇಷನ್ ಮಾಡುತ್ತಾರಲ್ಲ, ಹಂಗೆ ಮಾಡಿದ್ರೆ ಸರ್ ಮೊಬೈಲಲ್ಲೇ ಎಲ್ಲ ಎಷ್ಟು ನಂಬರ್ ಮಾತಾಡಿದ್ದಾನೆ, ಎಷ್ಟು ಇದು ಮಾಡಿದ್ದಾನೆ, ಎಷ್ಟು ಹೆಣ್ಮಕ್ಳು ಯಾರ್ಯಾರಿಗೆ ಮಾತಾಡಿದ್ದಾನೆ, ಪೂರ್ತಿ ಮೊಬೈಲ್ ಒಂದರಲ್ಲೇ ಗೊತ್ತಾಗುತ್ತೆ ಸರ್. ಇವಂದು ಒಂದೇ ನಂಬರ್ ಇರೋದು, ಅದೇ ನಂಬರ್ ಯೂಸ್ ಮಾಡಿರೋದು ಇವನು. 856 ಲಾಸ್ಟ್ ನಂಬರು, ಅದೇ ನಂಬರ್ ಯೂಸ್ ಮಾಡಿರೋದು. ಅದರಲ್ಲೇ ಎಲ್ಲ ಪೂರ್ತಿ ಗೊತ್ತಾಗುತ್ತೆ ಸರ್. ಇವನು ಏನೇ ಮಾಡಿದರು ಏನೇ ಆಡಿದರು ಅದರಲ್ಲಿ ಪೂರ್ತಿ ಗೊತ್ತಾಗುತ್ತೆ. ಅದು ಇನ್ವೆಸ್ಟಿಗೇಷನ್ ಮಾಡಿಕೊಡ್ಲೇಬೇಕು ಸರ್ ದಯವಿಟ್ಟು.
ಮಹಿಳಾ ಆಯೋಗದ ಅಧ್ಯಕ್ಷರು ನಾಗಲಕ್ಷ್ಮಿ ಚೌಧರಿ ಅವರು ಕೂಡ ತುಂಬ ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇದು ಮಹಿಳೆಯರಿಗೆ ಸಂಬಂಧಪಟ್ಟ ವಿಚಾರ, ಆದರೂ ನೀವು ಪುರುಷರಾಗಿ ದೂರು ಕೊಟ್ಟಿದ್ದೀರಾ.
ನಾಗಲಕ್ಷ್ಮಿ ಮೇಡಮ್ ಅವರು ಕೇಳೋದೇನಪ್ಪ ಅಂತಂದರೆ, ಪ್ರತಿಯೊಬ್ಬರು ಭಾರತೀಯ ಹೆಣ್ಮಗಳಿಗೆ ಯಾವುದು ಯಾವಾಗಲೂ ಈ ಥರ ಯಾವನಿಂದನೂ ನಡಿಬಾರ್ದು, ಸೇಫ್ಟಿ ಇರಬೇಕು ಅಂತ ಅಂದ್ಬಿಟ್ಟು ನಾನು ಇಂಥವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿ ಅಂತ ಕೇಳ್ಕೊಳ್ತೀನಿ ಮೇಡಮ್.
ಕ್ರಮ ತಗೊಳ್ಳಿ.
ಸರ್ ಇಲ್ಲ ಸರ್, ಇದೇ ಇವನ್ನ ಇನ್ವೆಸ್ಟಿಗೇಷನ್ ಮಾಡಬೇಕು ರವಿ HM, ಅವನ್ನ ಎಲ್ಲನೂ ತೆಗಿಬೇಕು, ಮೊಬೈಲೆಲ್ಲನೂ ತೆಗಿಬೇಕು. ಅವನ್ನ ಇನ್ವೆಸ್ಟಿಗೇಷನ್ ಮಾಡಿ ಬೇರೆ ಪಬ್ಲಿಕ್ ಹೆಣ್ಮಕ್ಳಿಗೆ ಯಾರಿಗೂ ತೊಂದರೆ ಆಗಬಾರ್ದು, ಬೇರೆಯವ್ರಿಗೆ ಯಾರಿಗೂ ಅಶ್ಲೀಲವಾಗಿ ಕಳಿಸ್ಬಾರ್ದು, ಅದನ್ನು ಇದು ಮಾಡಬೇಕು.
ಅಲ್ಲ, ನಾನೊಂದು ಆಡಿಯೋ ಕೇಳಿಸಿದ್ರಿ, ಅದನ್ನು ನಾವು ಡಿಸ್ಪ್ಲೇ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಆ ಆಡಿಯೋ ಕೇಳಿಸಿದಾಗ ಹೇಳ್ತಾನೆ, ನಿನ್ನ ಗಂಡನಕ್ಕಿಂತ ಅತಿ ಹೆಚ್ಚಿನ ಸುಖವನ್ನು ನಾನು ಕೊಡ್ತೀನಿ ಅಂತೇಳಿ ಆಕೆ ಜೊತೆ ಮಾತಾಡ್ತಾನೆ. ಗೇಮ್ ಇಟ್ಬಿಡೋಣ, ಒಂದು ಸ್ಪೋರ್ಟ್ಸ್ ಥರ ಇಟ್ಬಿಡೋಣ, ನಿನ್ನ ಗಂಡನ ನಾನು ಪ್ರೂವ್ ಮಾಡ್ತೀನಿ, ನಾನು ಗೆಲ್ತೀನಿ ಅನ್ನೋ ಲೆವೆಲ್ಗೆ ಮಾತಾಡ್ತಿದ್ದಾನೆ ಅಂತ.
ಹೌದು ಸರ್, ಹಂಗೆ ಮಾತಾಡ್ತಾನೆ ಅಂತ ಅಂದರೆ ಸರ್, ಇದು ಸುಮಾರು ಇನ್ನೂ ಇವನ್ನ ಹಿಂಗೆ ಕಾನೂನು ಕ್ರಮ ಕೈಗೆ ಎತ್ಕೊಳ್ದಂಗೆ ಬಿಟ್ಟರೆ ಇವನು ಎಷ್ಟು ಜನ ಹಾಳು ಮಾಡ್ತಾನೆ ಅನ್ನೋದೇ ಗೊತ್ತಿಲ್ಲ ಸರ್ ಇದು. ಹಾಂ ಸರ್, ಮದುವೆ ಆಗಿರೋರ್ದಾಗಿರ್ಬೋದು, ಆಗಿಲ್ದಿದ್ದರಾಗಿರ್ಬೋದು, ಸುಮಾರು ಇದೆ ಸರ್. ಅವ್ನ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಎಲ್ಲ ಸಿಗುತ್ತೆ ಸರ್. ನಾನು ಅದನ್ನು ನಾನು ಸಿಕ್ಕೇ ಸಿಗುತ್ತೆ ಸರ್ ಅವ್ನ ಇನ್ವೆಸ್ಟಿಗೇಷನ್ ಮಾಡಿದ್ರೆ. ಅದರಲ್ಲಂತೂ 100ಕ್ಕೆ 100 ಸತ್ಯ ಸರ್ ಅವನು. ಒಟ್ಟಿನಲ್ಲಿ ಸರ್ ಎಲ್ಲರಿಗೂ ಈಗ ನಿಮ್ಮ ಹತ್ರ ಬಂದರೆ ನಿಮಗೆ ಎಲ್ಲನೂ ಮಾತಾಡ್ಬಿಡೋದು, ನೈಸ್ ಮಾಡಿಬಿಡೋದು, ಬುದ್ಧಿ ಅಣ್ಣ ಸರ್ ಅಂದ್ಬಿಡೋದು. ನಿಮಗೆ 4ನೇ ದಿನ 5ನೇ ದಿನಕ್ಕೆ ನಿಮ್ಮನೆ ಹೆಣ್ಮಕ್ಳನ್ನೇ ವೀಡಿಯೋ ಮಾಡೋದು. ಗೊತ್ತಿರಲ್ಲ ಹೆಣ್ಮಕ್ಳಿಗೆ, ಮುಜುಗರ ಹೇಳ್ಕೊಳಕ್ಕಾಯ್ತಲ್ಲ, ಯಾರು ಬರಲ್ಲ, ಯಾರು ಸುಮಾರು ಜನ ಗೊತ್ತು.
ಅಲ್ಲ, ವಿಡಿಯೋ ಹೆಂಗೆ ಮಾಡ್ತಾನೆ
ಇಲ್ಲ ಸರ್, ಅವರು ಗಂಡಿರು ಈಗ ನಿಮ್ಮ ಪರಿಚಯ ಆದಮೇಲೆ ನಿಮ್ಗೆ ಫೋನ್ ಮಾಡಿ ಕೇಳ್ತಾನೆ, ನೀವೆಲ್ಲ ಹೊರಗಡೆ ಹೋಗಿದ್ದೀನಿ ಅಂತಾರೆ. ಅವಾಗ ಬೇಕು ಅಂತ ಮನೆಗೆ ಹೋಗೋದು, ಅಲ್ಲಿ ಮಾತಾಡ್ತಾ ವೀಡಿಯೋ ಮಾಡಿ ನಮ್ಮಂಥವ್ರಿಗೆ ಇನ್ನೊಬ್ರಿಗೆ ಇನ್ನೊಬ್ರಿಗೆ ಸೆಂಡ್ ಮಾಡೋದು ಇವನು.
ಅಂದರೆ ಫಸ್ಟು ಅವ್ರ ಮನೆ ಗಂಡಸ್ರುಗಳು ಇದ್ದಾರಾ ಇಲ್ವ ಅಂತ ಕ್ರಾಸ್ ಚೆಕ್ ಮಾಡಿಕೊಂಡು ಕನ್ಫರ್ಮ್ ಮಾಡಿ ಮಹಿಳೆಯರು ಒಬ್ಬರಿದ್ದಾಗಲೇ ಹೋಗೋದು.
ಹೌದು ಹೌದು
ಅವ್ರೇನೋ ಮನೆಯಲ್ಲಿ ಕೆಲಸ ಕಾರ್ಯಗಳು ಮಾಡ್ತಾ ಇರ್ತಾರೆ, ಅದನ್ನು ಕಾಣ್ದಂಗೆ ವಿಡಿಯೋ ಮಾಡೋದು.
ಹೌದು ಹೌದು ಸರ್, ಹಾಗೆ ಮಾಡೋದು. ಕಾಣ್ದಂಗೆ ಯಾರಿಗೂ ಗೊತ್ತಿಲ್ಲ ಸರ್.
ಅದೆಲ್ಲ ಒಂದು ಸ್ನಾನದ ಮನೆಗೆಲ್ಲ ಹೋಗಿ ವಿಡಿಯೋ ಮಾಡ್ಕೊಂಡ್ಬಂದಿದ್ದಾನೆ, ಟಾಯ್ಲೆಟ್ ರೂಮ್ದೆಲ್ಲ ಮಾಡಿದ್ದಾನೆ, ವಾಶ್ರೂಮ್ಗೆ ಹೋಗಿ
ವಾಶ್ರೂಮ್ಗೆಲ್ಲ ಮಾಡೋನೆ, ಅವ ಅಮ್ಮವ್ರನ್ನ ನೀರು ಕೇಳ್ತಾನೆ ನೋಡಿ, ಅವ್ರು ನೀರು ತೊಗೊಂಡು ಬರೋಕೆ ಎದ್ದೋದಾಗ ಅವ್ರನ್ನ ವೀಡಿಯೋ ಮಾಡ್ತಾನೆ. ಆಮೇಲೆ ಯಾರ್ಯಾರು ಏನಾರ ಸಮಸ್ಯೆ ಅಂತ ಅಂದರೆ, ಏನಾರು ಕಷ್ಟ ಹೇಳ್ಕೊಂಡ್ರೆ ಸಾಕು, ಅವ್ರನ್ನ ವೀಡಿಯೋ ಮಾಡೋದು, ಏನೇನೋ ಮಾತಾಡೋದು, ಕೆಟ್ಟತನವಾಗಿ ಮಾತಾಡ್ಬಿಟ್ಟು ಅವ್ರಿಗೆ ವೀಡಿಯೋ ಕಳಿಸೋದು, ಈ ಥರ ಇದೆಲ್ಲನೂ ಹೇಳ್ತಾನೆ.
ಲಾಕ್ ಮಾಡೋದು. ಅಲ್ಲ ಕಷ್ಟ ಅಂದರೆ
ಅದೇ ಅವ್ನ ಮೊಬೈಲಲ್ಲೇ ಸಿಗ್ತದೆ ಸರ್, ಇದೆಲ್ಲ ಸಿಕ್ಕೇ ಸಿಗ್ತದೆ.
ಅದೆಲ್ಲ ಒಂದು ಆಡಿಯೋದಲ್ಲಿ ಕೇಳಿದೆ, ನಾನು ಮದುವೆನೇ ಮಾಡಿಸಿದ್ದೀನಿ ಒಬ್ರಿಗೆ, ಅವ್ರ ಮಗಳಿಗೆ ಅಂತ ಹೇಳ್ತಾನೆ.
ಅದೇ ಸರ್, ಅವ್ರ ಮಗಳಿಗೆ ಮದುವೆ ಮಾಡಿಸಿದ್ದೀನಿ ಅಂತ ಅನ್ನೋದು, ಹೋಟ್ಲವ್ರ ಮಗಳನ್ನ ಮದುವೆ ಮಾಡಿಸಿದ್ದೀನಿ ಅಂತ ಹೇಳ್ತಾನೆ. ಟೀ ಹೋಟ್ಲು ಇಟ್ಟಿದ್ರು ಅವರು ಸರ್. ಮದುವೆ ಮಾಡಿಸ್ತೀನಿ ಹಂಗೆ ಹಿಂಗೆ ಎಲ್ಲರ ಮನೆಗೂ ಹೋಗಿ ಹಂಗೆ ಹೇಳೋದು ಸರ್ ಇವನು. ಆಮೇಲೆ ಎಲ್ಲರಿಗೂ ಸುಮ್ಮನೆ ಕೆಟ್ಟ ಪದನೇ ಮಾತಾಡೋದು, ಜಾಸ್ತಿ ಅಸಭ್ಯ ಮಾತನ್ನೇ ಬಳಸೋದು. ಇವನು ನೀಟಾಗಿ ಮಾತಾಡ್ತೀನಿ ಅನ್ನೋದಿಲ್ಲ ಸರ್. ನಾನು ಟೋಟಲಾಗಿ ಹೇಳಬೇಕು ಅಂತಂದರೆ ಇಲ್ಲಿ ಮುಗಿಯೋದೇ ಇಲ್ಲ ಅಂತ ಹೇಳ್ತಾ ಬಂದರೆ.
ಹೌದಾ
ಅವ್ನ ಮೊಬೈಲ್ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಗೊತ್ತಾಗುತ್ತೆ ಸರ್.
ಸರ್? ಇಷ್ಟೆಲ್ಲ ಮಾಡಬೇಕಂದ್ರೆ ಅವನ ಆದಾಯದ ಮೂಲ ಎಷ್ಟು, ಎಷ್ಟು ಸಂಪಾದನೆ ಮಾಡ್ತಾನೆ, ಏನು ಕತೆ ಅಂತೇಳಿ?
ಸರ್, ಅವನೊಬ್ಬ ಬ್ರೋಕರು. ನನ್ನ 4 ಟಿಪ್ಪರ್ ಇದೆ, ನಾನು ಎಮ್ಸೆಂಡ್ ಹೊಡಿತೀನಿ ಅನ್ನಿ. ಈಗ 12 ವೀಲಲ್ಲಿ ಹೊಡೆದ್ರೆ 47 46 ಟನ್ ತುಂಬ್ತೀವಿ. ಅದನ್ನು ಏನು ಮಾಡೋದು ಇವನು, 46 ಟನ್ಗೆ ನಿಮಗೆ ನಾವು 950ರಲ್ಲಿ ಕೊಡೋಕ್ಕೆ ರೆಡಿ ಇರ್ತೀವಿ. ಇವನು 1000 ರೂಪಾಯಿ ನಿಮ್ಗೆ ಹೇಳೋದು, ಒಳ್ಳೆ ಪದಾರ್ಥ ತಂದು ಹಾಕ್ತೀನಿ ಅಂತ ಮಾತಾಡೋದು, ನನ್ನದೇ ಗಾಡಿ ಐತೆ ಅಂತ ಮಾತಾಡ್ತಾನೆ. ಅವಾಗ ಏನಾಗುತ್ತೆ, ನೀವು ಆಯಿತು ತಂದು ಹಾಕಪ್ಪ ಅಂತ ಹೇಳ್ತೀರಿ. ನಮ್ಗೆ 950ರಲ್ಲಿ ಕೊಟ್ಬಿಟ್ಟು ಇವನು 50 ರೂಪಾಯಿ ಕಮಿಷನ್ ಇಟ್ಕೊಳ್ಳೋದು. 50 ರೂಪಾಯಿ ಅಂದರೆ ಒಂದು 46 ಟನ್ಗೆ ಎಷ್ಟಾಯಿತು ಸರ್? ಒಂದು 46 ಟನ್ಗೆ ಈಗ 16 ವೀಲ್ ಗಾಡಿ ಎಲ್ಲ ಒಂದು 46 ಟನ್ಗೆ ಸರ್ ಇವ್ನಿಗೆ 50 ರೂಪಾಯಿ ಅಂತಂದರೆ 2300 ರೂಪಾಯಿ ಆಯಿತು. ಇದೇ ಥರ ಗಾಡಿಗಳನ್ನ ಅವನ ಮೊಬೈಲಲ್ಲೇ ನೋಡಿ ಸುಮಾರು ದಿನಕ್ಕೆ 3-4 ಅನ್ಲೋಡ್ ಮಾಡಿಸ್ತಾನೆ. ಅದರಲ್ಲಿ ಹಿಂಗೆ ಇದು ಮಾಡೋದು, ಬೇರೆಯವ್ರಿಗೆ ತೊಂದರೆ ಕೊಡೋಂಗೆ ಮಾತಾಡೋದು. ಆಮೇಲೆ ಯಾರು ಕೇಳ್ತು ನಮ್ಮ ಫ್ರೆಂಡ್ ಸರ್ಕಲ್ ಸರ್, ಅದು ಅವರು ಹೇಳವನೆ, ಅದು ಹೆಂಗೆ ಮಾಡ್ತಾವನೆ ಅಂತ ಗೊತ್ತಿಲ್ಲ ಸರ್.
ಏನು ಜಾಸ್ತಿ
ಅದನ್ನೂ ಇನ್ವೆಸ್ಟಿಗೇಷನ್ ಮಾಡಬೇಕು ಸರ್.
ಏನು
ಈಗ ಸರ್ ಒಂದು 50 ಟನ್ ಇರುತ್ತೆ, 46 ಟನ್ ಇರುತ್ತೆ, ಈಗ 13 ಟನ್ ಇರುತ್ತೆ ನೀ ಒಂದು ಗಾಡಿ, ಒಂದು ಮಿನಿ ಟಿಪ್ಪರು 12.5ರಿಂದ 13 ಟನ್ನು. ಈಗ ಹಳ್ಳಿಯವ್ರಿಗೆ ಯಾರಿಗೂ ಗೊತ್ತಿರಲ್ಲ, ಹಳ್ಳಿ ಕಡೆ ಲೋಡ್ ಆಗ್ತಾನೆ ನೀ. ಅದನ್ನೇನು ಮಾಡೋದು, ಬೇರೆಯವ್ರ ಮೇಲೆ ಹೇಳೋದು, ಅವನೇ ಮಾಡೋದು ಅದನ್ನು. ಅದು ಹೆಂಗೆ ಮಾಡ್ತಾನೆ ಅಂತ ಗೊತ್ತಿಲ್ಲ, ಇನ್ವೆಸ್ಟಿಗೇಷನ್ ಅವನ್ನೇ ಮಾಡಬೇಕು ಸರ್. ಅದು ಅಂತಂದರೆ ಹಳ್ಳಿ ಜನಕ್ಕೂ ತುಂಬ ಮೋಸ ಮಾಡ್ತಾನೆ, ತುಂಬ ಹೆಣ್ಮಕ್ಳಿಗೂ ತುಂಬ ಇದು ಮಾಡ್ತಾನೆ. ನಾವು ಹೇಳೋದು ಎಲ್ಲರಿಗೂ, ನಾನು ಇವನು ಇದನ್ನು ನೋಡಾದ್ಮೇಲೆ ಪ್ರತಿಯೊಬ್ಬರು ತೂಕ ಹಾಕ್ಸ್ಕೊಂಡೆ 50 ರೂಪಾಯಿ ಜಾಸ್ತಿ ಆದರೂ ತೂಕ ಹಾಕಂಡೆ ಲೋಡ್ ಅನ್ಲೋಡ್ ಮಾಡಿಸ್ಕೊಂಡ್ರೆ ಒಳ್ಳೆಯದು ಸರ್. ಇಂಥ ಬ್ರೋಕರ್ಗಳು ಸುಮಾರು ಇದ್ದಾರೆ.
ಅಂದರೆ ನಿಮಗೇನು ಬಿಸ್ನೆಸ್ಸಲ್ಲಿ ಪರ್ಸ್ನಲ್ ಜಿದ್ದಿದೆ, ಆ ಕಾರಣಕ್ಕೆ ಏನು ಮೀಡಿಯಾಗೆ ಬಂದಿಲ್ಲ ನೀವು?
ಇಲ್ಲ ಸರ್, ನನಗೆ ಹೇಳೋನೆ ಏನಂತ ಹೇಳೋನೆ ಅಂತ ಸರ್, ಗಾಡಿ ಎಲ್ಲ ಮಾಡಿಸ್ತೀನಿ, ಗುಜ್ರಿಗೆ ಹಾಕ್ಸ್ತೀನಿ, ಅವ್ರು ಕರ್ಕೊಬಂದು ಇವ್ರು ಕರ್ಕೊಬಂದು ಹೊಡಿಸ್ತೀನಿ ಅಂತ ಹೇಳೋನೆ. ಅದನ್ನೆಲ್ಲ ನಾನು ಮಾತಾಡೋಕೆ ಇಷ್ಟ ಇಲ್ಲ. ಇದೇ ಬೇರೆ, ಸಾರ್ವಜನಿಕವಾಗಿ ಬೇರೆ. ಅದು ಸರ್ ಬಿಸ್ನೆಸ್ಸಲ್ಲಿ ಆಗು ಹೋಗುಗಳಿರುತ್ತೆ.
ಅಲ್ಲ, ಅದನ್ನ ಈ ಥರ ಆ ಥರದ್ದು ಏನಾದ್ರು ಈ ಥರದೊಂದು ಅವಕಾಶ ಇಟ್ಕೊಂಡು ತೀರಿಸ್ಕೋತಿದ್ದೀರಾ ನೀವು ಅಂತ?
ಇಲ್ಲ ಸರ್, ಅದು ಇಲ್ಲ ಸರ್, ನಾನು ಪದೇ ಪದೇ ಅವ್ನಿಗೆ ಹೇಳಿದ್ದೀನಿ, ನನಗೇನು ಕಳಿಸ್ಬೇಡ, ಬೇಡ ಬೇಡ, ನನಗೆ ಈ ಥರ ಹೆಣ್ಮಕ್ಳಿಗೆ ಮಾಡಬೇಡ ಅಂತಲೂ ಹೇಳಿದ್ದೀನಿ. ಆದರೆ ಎಲ್ಲನೂ ಮಾಡಿ ಕಳಿಸಿರೋನು ಅವನೇ, ಅವನ ಮೊಬೈಲಿಂದಲೇ ಬಂದಿರೋದು. ಹೌದು ಸರ್, ಹೆಂಗೆ ಅಂತಂದರೆ ಅವನಿಗೆ ಸುಮ್ಮನೆ ನಡ್ಕೋಯ್ತಾ ಇದ್ರೆ ಡ್ರಾಪ್ ಕೊಡ್ತೀನಿ ಹತ್ತಿ ಅನ್ನೋದು, ಹಿಂಗೆ ಪರಿಚಯ ಆಯಿತು ನನಗೆ, ಎಲ್ಲಿ ಏನು ಅಂತ ಕೇಳೋದು, ಅಲ್ಲಿಗೆ ಹೋಗಿ ಸುಮ್ಮನೆ ವೀಡಿಯೋ ಮಾಡೋದು, ಈ ಥರ ಸರ್. ಯಾವ ಹಳ್ಳೀಲೂ ಅಷ್ಟೇ, ಹಳ್ಳಿಯವ್ರನ್ನೂ ಒಬ್ಬರು ನಮ್ಮ ಒಬ್ಬಮ್ಮ ಕೂತ್ಕೊಂಡು ಇದು ಅಡುಗೆ ಕಿಚನಲ್ಲಿ ಅಡುಗೆ ಮಾಡ್ತಾವ್ರೆ, ಅವರನ್ನು ತಗೊಂಡೋಗಿ ಇವನು ವೀಡಿಯೋ ಮಾಡ್ಬಿಟ್ಟು ಕಳ್ಸವನೆ. ಅದು ಏನಕ್ಕೆ ಮಾಡ್ತಾನೆ ಅಂತ ಗೊತ್ತಿಲ್ಲ.
ಕಳಿಸ್ಬಿಟ್ಟು ಏನಂತಾರೆ ನೀವೆಲ್ಲ?
ಇವರೆಲ್ಲ ನಾನು ಲವರ್ಗಳು ಅಂತಾನೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮೈಸೂರಿನಲ್ಲಿ ಇರ್ತಕ್ಕಂತಹ HM Ravi ಅವರ ಮೇಲೆ ಬಂದಿರತಕ್ಕಂಥ ಆರೋಪ. ದಯಮಾಡಿ ಮೈಸೂರು ನಗರದ ಪೊಲೀಸ್ ಆಯುಕ್ತರು ಈ ಒಂದು ವ್ಯಕ್ತಿಯ ವಿರುದ್ಧ ಕೂಡಲೇ ಪ್ರಕರಣವನ್ನು ದಾಖಲಿಸಬೇಕು, ಆತನ ಮೊಬೈಲನ್ನು ಸೀಸ್ ಮಾಡಬೇಕು ಅಂತೇಳಿ ದೂರುದಾರರು ಒತ್ತಾಯವನ್ನು ಮಾಡಿದ್ದಾರೆ. ಪ್ರಜ್ವಲ್ ರೇವಣ್ಣರವರ ಪ್ರಕರಣವನ್ನು ಮೀರಿಸ್ತಕ್ಕಂಥ ವಿಡಿಯೋಗಳು ಇದೆ ಅನ್ನೋ ಸ್ಫೋಟಕ ಮಾಹಿತಿಯನ್ನು ಕೂಡ ಅವರು ಈಗಾಗಲೇ ಹೇಳಿದ್ದಾರೆ. ಕಂಪ್ಲೇಂಟ್ ಕೊಟ್ಟು 2-3 ದಿನಗಳಾದರೂ ಕೂಡ ಯಾಕೆ ಆಲನಹಳ್ಳಿ ಠಾಣೆಯ ಪೊಲೀಸ್ ಅಧಿಕಾರಿಗಳು ಇಂಥ ಸೂಕ್ಷ್ಮ ವಿಚಾರದಲ್ಲಿ ಕ್ರಮವನ್ನು ಕೈಗೊಂಡಿಲ್ಲ ಅನ್ನೋದು ಪ್ರಶ್ನೆ ಮೂಡುತ್ತೆ. ಸೊ ಅಲ್ಟಿಮೇಟ್ಲಿ ಅಮಾಯಕ ಹೆಣ್ಣು ಮಕ್ಕಳನ್ನು ಸ್ನೇಹದ ಸೋಗಿನಲ್ಲಿ ಹೋಗಿ ಅವ್ರಿಗೆ ಗೊತ್ತಿಲ್ಲದೇ ಇರೋ ರೀತಿಯಲ್ಲಿ ವಿಡಿಯೋಗಳನ್ನು ಮಾಡಿ ಫ್ರೆಂಡ್ಸ್ಗಳಿಗೆ ಕಳಿಸಿ ಇವರೆಲ್ಲ ನನ್ನ ಸಂಪರ್ಕದಲ್ಲಿದ್ದಾರೆ ಅಂತೇಳಿ ಕೊಚ್ಕೊಳ್ತಕ್ಕಂಥ ಈ ಸೈಕೋ ಮನಸ್ಥಿತಿ ಇರ್ತಕ್ಕಂಥ ಈತನನ್ನು ಮೊದಲು ವೈದ್ಯಕೀಯ ತಪಾಸಣೆಗೆ ಒಳಪಡಿಸಬೇಕು. ಕೂಡಲೇ ಈತನನ್ನು ಅರೆಸ್ಟ್ ಮಾಡಿ ಆ ಮೊಬೈಲನ್ನು ಸೀಜ್ ಮಾಡಿದ್ರೆ ಆತ ಯಾವ ಉದ್ದೇಶಕ್ಕೆ ಯಾವ್ಯಾವ ಹೆಣ್ಣು ಮಕ್ಕಳ ಜೊತೆ ಮಾತಾಡ್ತಕ್ಕಂಥದ್ದು, ವಿಡಿಯೋ ಮಾಡಿರ್ತಕ್ಕಂಥದ್ದು, ರಹಸ್ಯ ವಿಡಿಯೋ ಮಾಡಿರ್ತಕ್ಕಂಥದ್ದು ಎಲ್ಲವನ್ನೂ ಕೂಡ ತನಿಖೆಯನ್ನು ಮಾಡದೆ ಒಂದಷ್ಟು ಸಂಸ್ಕಾರ ಇರ್ತಕ್ಕಂಥ ಹೆಣ್ಣು ಮಕ್ಕಳ ಕುಟುಂಬ ಬದುಕು ಉಳಿಯುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, ಗುಡ್ news Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.